ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ಸದ್ಗುರು ಭಕ್ತರೂ ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೀತಿಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಒಂದು ಸುಭಾಷಿತದ ಅರ್ಥವನ್ನು ನೋಡೋಣ. ಸಾಮಾನ್ಯವಾಗಿ ಮನುಷ್ಯರಿಗೆ 60 ವರ್ಷ ವಯಸ್ಸಾಗ್ಬಿಟ್ರೆ ನಾವು ಮುದುಕರಾದ್ವಿ, ಇನ್ನೇನು ಬೇಡ ಅಂತಾರೆ. 70-80 ವರ್ಷ ವಯಸ್ಸಾಗ್ಬಿಟ್ರಂತೂ ಈ ಪುಸ್ತಕ ಓದಿ ಬೇಡ, ವೇದಾಂತ ಪ್ರವಚನವನ್ನೇ ಕೇಳಿ ನಮಗೆಲ್ಲ ವಯಸ್ಸಾಯ್ತು ಸ್ವಾಮಿ ಯಾಕೆ ಅಂತಾರೆ. ಮನುಷ್ಯನಿಗೆ 60-70 ಅಂತಂದರೆ ಜೀವನದಲ್ಲಿ ಉತ್ಸಾಹ ಹೊರಟೋಗ್ಬಿಡುತ್ತೆ. ಸುಭಾಷಿತಕಾರ ಹೇಳ್ತಾ ಇದ್ದಾನೆ, ಅಜರಾಮರವತ್ಪ್ರಾಜ್ಞ ವಿದ್ಯಾಮರ್ಥಂಚ ಸಾಧಯೇತೆ ಗೃಹೀತ ಇವ ಕೇಶೇಷು ಮೃತ್ಯುನಾ ಧರ್ಮಮಾಚರೇತಿ. ಒಳ್ಳೆ ಸುಭಾಷಿತ. ಮತ್ತೊಮ್ಮೆ ಹೇಳ್ತೇನೆ, ಅಜರಾಮರವತ್ಪ್ರಾಜ್ಞ ಅಜರ ಅಮರವತ್ಪ್ರಾಜ್ಞ ವಿದ್ಯಾಮರ್ಥಂಚ ಸಾಧಯೇತಿ ಗೃಹೀತ ಇವ ಕೇಶೇಷು ಮೃತ್ಯುನಾ ಧರ್ಮಮಾಚರೇತಿ. ಈ ಶ್ಲೋಕವನ್ನು ಗಟ್ಟು ಮಾಡಿಸಿ ಅರ್ಥವನ್ನು ಹೇಳಿದ್ದಾರೆ ಪೂಜ್ಯ ಸದ್ಗುರು. ಪ್ರಾಜ್ಞ ವಿವೇಕಿಯಾದ ಮನುಷ್ಯನು ಅಜರಾಮರವತ್, ಅಜರ ನನಗೆ ಮುಪ್ಪು ಬಂದಿಲ್ಲ, ಅಮರ ನಾನು ಸಾಯುವುದಿಲ್ಲ, ನನಗಿನ್ನೂ 98 ವರ್ಷ ಅಷ್ಟೇ ತಾನೇ, ನಾನು ಈಗಲೇನು ಸಾಯುವುದಿಲ್ಲ, ನಾನು ಮುದುಕನಲ್ಲ, ನನಗೆ ಮುಪ್ಪು ಬಂದಿಲ್ಲ ಅಂತ ತಿಳ್ಕೊಂಡು ಅಜರ ಅಮರ ಎಂದು ತಿಳಿದುಕೊಂಡು ಎಷ್ಟೇ ವಯಸ್ಸಾಗಿದ್ದರೂ ಕೂಡ ಮನುಷ್ಯನು ವಿದ್ಯಾಂ ಸಾಧಯೇತ್, ವಿದ್ಯೆಯನ್ನು ಕಲಿಯಬೇಕು. ಹೊಸ ಹೊಸ ವಿಚಾರಗಳನ್ನು ತಿಳ್ಕೊಳ್ಬೇಕು ಅಂದರೆ, ವೇದಾಂತ ವಿಚಾರ ತಿಳ್ಕೊಳ್ಬೇಕು ಅಂದರೆ ಎಷ್ಟು ವಯಸ್ಸಾಗಿದ್ದರೂ ಪರವಾಗಿಲ್ಲ. 96 ವಯಸ್ಸಾಗಿದೆ, ಪರವಾಗಿಲ್ಲ, ಇನ್ನೂ ತಿಳ್ಕೊಳ್ಳೋಣ. ಇದಕ್ಕೆ ಒಳ್ಳೆಯ ಉದಾಹರಣೆ ನನ್ನ ಪರಮ ಪೂಜ್ಯ ಪ್ರೀತಿಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು. ಅವರು ಅವರ 88ನೇ ವಯಸ್ಸಿನಲ್ಲಿ ಸುರೇಶ್ವರಾಚಾರ್ಯರವರ ನೈಷ್ಕರ್ಮ್ಯ ಸಿದ್ಧಿಗೆ ಕ್ಲೇಶಾಪಹರಣಿ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಪೂಜ್ಯ ಸದ್ಗುರುಗಳು ಅವರ 78ನೇ ವಯಸ್ಸಿನಲ್ಲಿ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಅಧ್ಯಾಸ ಭಾಷ್ಯಕ್ಕೆ ಸುಗಮ ವ್ಯಾಖ್ಯಾನ ಬರೆದಿದ್ದಾರೆ. ವೇದಾಂತ ಪ್ರಕ್ರಿಯಾ ಪ್ರತ್ಯಭಿಜ್ಞಾ ಗ್ರಂಥವನ್ನು ಅವರ 88ನೇ ವಯಸ್ಸಿನಲ್ಲಿ ಬರೆದಿದ್ದಾರೆ. ಎಲ್ಲ ಪರಮ ಆಶ್ಚರ್ಯವಲ್ವೇ? ನನಗವರು 95, 96ನೇ ವಯಸ್ಸಿನಲ್ಲೂ ಉತ್ಸಾಹದಿಂದ ಪಾಠ ಮಾಡ್ತಾಯಿದ್ರು. ಅವರ ಪಾಠ ಮಾಡುವ ಕ್ರಮವನ್ನು ನೋಡಿದರೆ ಯಾರಿಗಾದ್ರೂ ಅವರಿಗೆ 30 ವರ್ಷ ಇರಬೇಕೇನೋ ಅಂತಾನೆ ಅಷ್ಟು ಉತ್ಸಾಹ. ನೋಡಪ್ಪ ಮಗು, ವಿದ್ಯಾಂ ವಿದ್ಯೆಯನ್ನು, ಅರ್ಥಂಚ ಧನವನ್ನು ಕೂಡ ಸಂಪಾದನೆ ಮಾಡ್ತಾ ಇರಬೇಕು. ಎಲ್ಲಿವರೆಗೆ? ಅಜರಾಮರವತೆ, ಎಷ್ಟೇ ವಯಸ್ಸಾಗಿದ್ದರೂ ನನಗಿನ್ನೂ ಮುಪ್ಪು ಬಂದಿಲ್ಲ, ನನಗಿನ್ನೂ ಕೇವಲ 95 ವರ್ಷ ಅಂತ ತಿಳ್ಕೊಂಡು ಅಮರವತೆ ನಾನು ಸಾಯೋದೇ ಇಲ್ಲ, ಸಾಯೋನೇ ಅಲ್ಲ ಅಂತ ತಿಳ್ಕೊಂಡು ವಿದ್ಯೆಯನ್ನು ಹಣವನ್ನು ತುಂಬ ಸಂಪಾದನೆ ಮಾಡಬೇಕು. ಕರೆಕ್ಟ್. ಲಕ್ಷ್ಮೀ ಒಲಿಯಬೇಕಾದರೆ ಅಲ್ಲೊಂದು ತಪಸ್ಸು ಬೇಕು, ವಿದ್ಯಾ ಒಲಿಯಬೇಕಾದರೆ ಅಲ್ಲೊಂದು ತಪಸ್ಸು ಬೇಕು. ಏನು ತಪಸ್ಸು? ಶ್ರದ್ಧಾ. ಶ್ರದ್ಧಾವಾನ್ ಲಭತೆ ಜ್ಞಾನಂ. ನನ್ನ ಪರಮ ಪೂಜ್ಯ ಸದ್ಗುರು ವರೆಣ್ಯರ ಜೀವನವನ್ನು ನೋಡಿದರೆ ಯಾರಿಗಾದರೂ ಆಶ್ಚರ್ಯ. ಆ 90, 95, 96ನೇ ವಯಸ್ಸಿನಲ್ಲಿ ಏನು ಉತ್ಸಾಹ, ಏನು ಪುಸ್ತಕ ಬರೀತಾ ಇದ್ದರು, ಎಷ್ಟನ್ನು ಪಾಠ ಮಾಡ್ತಾಯಿದ್ರು ಒಂದು ಆಶ್ಚರ್ಯವಾಯಿತು. ಆ 95ನೇ ವಯಸ್ಸಿನಲ್ಲಿ ನನಗೆ ಇಂಗ್ಲೀಷ್ ಗ್ರಾಮರ್ ಪಾಠ ಮಾಡೋರು. ಸ್ವಾಮಿ ವಿವೇಕಾನಂದರ ಕಂಪ್ಲೀಟ್ ವರ್ಕ್ಸನ್ನು ಅಲ್ಲಲ್ಲಿ ಓದಿಸ್ತಾ ಇದ್ದರು. ಸ್ವಾಮಿ ರಾಮತೀರ್ಥರ ಉಪದೇಶವನ್ನು ಇಂಗ್ಲೀಷಿನ ಓದಿಸ್ತಾ ಇದ್ದರು. ಅವರಿಗೆ 94, 95 ವರ್ಷ, ನನಗೆ 22, 23. ನಾ ಹುಡುಗ, ಮುದುಕರಲ್ಲ. ಪಾಠ ಮಾಡುವಾಗ ಜ್ಞಾನಾರ್ಜನೆ ಮಾಡುವಾಗ ಅತ್ಯಂತ ಉತ್ಸಾಹ. ಏನಾದರೂ ಸಂಶಯ ಬಂದರೆ ಒಂದು ಥೆಸಾರಸ್ಸಿನ ಪುಸ್ತಕ ಇತ್ತು ಇಂಗ್ಲೀಷಿನಲ್ಲಿ, ತೆಗಿ ಅದನ್ನು ನಾನು, ನನಗೆ ಬೇಜಾರು, ತೆಗಿ ಏನಿದೆ ಹೇಳು. ಅಮರಕೋಶ ಗಟ್ಟು ಮಾಡಿಸೋರು, ಎಲ್ಲಿ ಅಮರಕೋಶಕಾರ ಏನು ಹೇಳಿದ ಅಂತ ತೆಗಿ. ಅದೇ ರೀತಿಯಲ್ಲಿ ಕೆಲವು ಸಂದರ್ಭದಲ್ಲಿ ಈ ಮೀಮಾಂಸಾ ಭಾಷ್ಯವಿದೆ, ಅದು ಓದಬೇಕಾದ್ರೆ ತೆಗಿಂತ ಓದು ಅನ್ನೋರು. ಅದನ್ನು ನೋಡಿದಾಗ ಎಷ್ಟು ಉತ್ಸಾಹ, ಏನು ಮಹಾ ವಯಸ್ಸಾಗಿದೆ, ಇನ್ನು 96 ತಾನೆ, ಇನ್ನು ಜಾಸ್ತಿ ಆಯುಸ್ಸು ಅಂದರು. ಆದ್ದರಿಂದ ಬುದ್ಧಿವಂತನಾದ ಪ್ರಾಜ್ಞನಾದ ಮನುಷ್ಯ, ನನಗಿನ್ನೂ ವಯಸ್ಸೇನಾಗಿಲ್ಲ, ನನಗಿನ್ನೂ 90 ವರ್ಷ ಅಂತ ತಿಳ್ಕೊಂಡು ವಿದ್ಯೆಯನ್ನು ಹಣವನ್ನು ಚೆನ್ನಾಗಿ ಸಂಪಾದನೆ ಮಾಡಬೇಕು. ಆದರೆ ಗೃಹೀತೈವ ಕೇಶೇಶು ಮೃತ್ಯುನ ಧರ್ಮಮಾಚರೇತ, ಧರ್ಮಾನುಷ್ಠಾನ ಮಾಡುವಾಗ, ದಾನವನ್ನು ಮಾಡುವಾಗ, ತಪಸ್ಸನ್ನು ಮಾಡುವಾಗ ಮಾತ್ರ ನಾನು ಆಗಲೇ 30 ವರ್ಷ ಆಗೋಯ್ತಪ್ಪ ನನಗೆ, ಯಾವಾಗ ನಾನು ಸತ್ತೋಗ್ತೀನೋ ಗೊತ್ತಿಲ್ಲ ಅಂತ ತಿಳ್ಕೊಂಡು ದಾನ ಧರ್ಮ ಮಾಡಿ. ದಾನವನ್ನು ಮಾಡುವಾಗ 25 ವರ್ಷ ವಯಸ್ಸಾಗಿದ್ದರೂ ನಾನು ಮುದುಕನಾಗ್ಬಿಟ್ಟೆ ಅಂತ ತಿಳ್ಕೊಂಡು ದಾನ ಮಾಡಬೇಕು. ಗೃಹೀತ ಇವ ಕೇಶೇಶು ಮೃತ್ಯುನ, ಮೃತ್ಯು ದೇವತೆ ಬಂದು ನನ್ನ ಕೂದಲು ಎಳಿತಾ ಇದ್ದಾನೆ, ಜಡೆ ಎಳಿದ ಜುಟ್ಟು ಎಳಿತಾ ಇದೆ, ಬಾರೋ ನಮ್ಮೂರಿಗೆ ಅಂತ. ಅಂದ್ರೇನು, ನಾ ಇನ್ನೇನು ಸತ್ತೋಗ್ತೇನೆ ಅಂತ ಮಾಡಿಕೊಂಡು ಎಷ್ಟೇ ಚಿಕ್ಕ ವಯಸ್ಸಾಗಿದ್ದರೂ ಗುರು ಸೇವೆಯನ್ನು ಮಾಡಿಬಿಡಿ, ದಾನ ಧರ್ಮವನ್ನು ಮಾಡಿ, ಯಾತ್ರೆಗೆ ಹೋಗಬೇಕು, ಕಾಶಿ, ಹರಿದ್ವಾರ, ಅದೇ ರೀತಿಯಲ್ಲಿ ಚಾರೋಧಾಮ್. ಈಗಲೇ ಆಗ್ತಾರೆ, ಇನ್ನೂ 30 ವರ್ಷ ನನಗೆ, 30 ವರ್ಷದಲ್ಲೇ ಮಾಡಬೇಕು. ಆಗಲೇ 30 ಹೋಯ್ತಲ್ಲಪ್ಪ ನನಗೆ, ವಯಸ್ಸು ಮೀರ್ತಾ ಇದೆ ಅಂತ ಹೇಳಿಬಿಟ್ಟು ಯಾವ ಕ್ಷಣದಲ್ಲಿ ಬೇಕಾದರೂ ಮೃತ್ಯು ದೇವತೆ ನನ್ನನ್ನು ಎಳ್ಕೊಂಡು ಹೋಗಬಹುದು. ಹೇಗಿದೆ ಮೃತ್ಯು ದೇವತೆ ಇವಾಗ? ಗೃಹೀತ ಇವ ಕೇಶೇಶು ಮೃತ್ಯುನ, ಮೃತ್ಯುದೇವತೆಯು ಬಂದು ನನ್ನ ಜುಟ್ಟನ್ನು ಕೂದಲನ್ನು ಎಳೆದು ಬಾರು ಅಂತ. ಹೇಗೆ ಪೊಲೀಸನವರು ಕಳ್ಳ ಸಿಕ್ಬಿಟ್ರೆ ಅವನು ಬರೋದ ಅಂದರೆ ನಾ ಕೇಳ್ಕೊಟ್ಟು ಅವನ ಕಿವಿ ಹಿಂಡ್ತಾರೆ, ಬರೋದ ಅಂದರೆ ಕೂದಲು ಎಳಿತಾ ಹೋಗ್ತಾರೆ. ಅದೇ ರೀತಿಯಲ್ಲಿ ಮನುಷ್ಯನು ಚಿಕ್ಕ ವಯಸ್ಸಾಗಿರುವಾಗಲೇ ದಾನ ಧರ್ಮ ಯಜ್ಞ ಯಾಗ ಹೋಮ ಹವನ ತೀರ್ಥಯಾತ್ರೆ ಎಲ್ಲವನ್ನೂ ಮಾಡಬೇಕು. ಆಮೇಲೆ ಎನ್ನಬಾರದು. ಯಾಕೆ? ಯಾವ ಕ್ಷಣದಿಂದ ಅದು ಹೇಳ್ತಾರೆ ಶಾಸ್ತ್ರದಲ್ಲಿ, ನಿಶ್ವಾಸೇನ ಹಿ ವಿಶ್ವಾಸಃ ಕದಾ ವೃದ್ಧೋ ಭವಿಷ್ಯತಿ ಕೀರ್ತನೀಯಮತೋ ನಿತ್ಯಂ ಹರೇರ್ನಾಮ ಇವ ಕೇವಲಂ. ಮನುಷ್ಯನಿಗೆ ಯಾವಾಗ ಮರಣ ಬರುತ್ತೋ ಗೊತ್ತಿಲ್ಲ. 20 ವರ್ಷ ಇರ್ಬೋದು, 25, 30, 35, 60. ಆದ್ದರಿಂದ ಮೃತ್ಯುದೇವತೆಯು ನನ್ನ ಭುಜದ ಮೇಲೆ ಕೂತ್ಕೊಂಡಿದ್ದಾನೆ, ತಲೆ ಮೇಲೆ ಕೂತ್ಕೊಂಡು ನನ್ನನ್ನು ಎಳಿತಾ ಇದ್ದಾನೆ ಅಂತ ತಿಳ್ಕೊಂಡು ಧರ್ಮಮಾಚರೇತು, ಧರ್ಮಾನುಷ್ಠಾನ ಮಾಡಿ. ವೇದಾಂತ ಓದಿ ಅಂದರೆ ಇನ್ನೂ ನಮ್ಮ 30 ವರ್ಷ ಸ್ವಾಮಿ ಈಗಲೇ ಬೇಡ ಅಂತಾರೆ, ಓದಬೇಕು. 25ನೇ ವರ್ಷಕ್ಕೆ ವೇದಾಂತ. ನಾನು ನನ್ನ 10ನೇ ವಯಸ್ಸಿನಲ್ಲಿಯೇ ವೇದಾಂತ ಶುರು ಮಾಡ್ಕೊಂಬಿಟ್ಟೆ. ಒಳ್ಳೆಯದು. ಆದ್ದರಿಂದ ಅಜರಾಮರವತ್ ಪ್ರಾಜ್ಞ ವಿದ್ಯಾಮರ್ಥಂಚ ಸಾಧಯೇತ್. ಬುದ್ಧಿವಂತನಾದ ಮನುಷ್ಯನು ಎಷ್ಟೇ ವಯಸ್ಸಾಗಿದ್ದರೂ ಸಹಿತ ವಿದ್ಯೆಯನ್ನು ಹಣವನ್ನು ಕೂಡ ಸಂಪಾದನೆ ಮಾಡ್ತಾ ಇರಬೇಕು. ಹೇಗೆ? ಅಜರಾಮರವತ್, ನಾನಿನ್ನೂ ಮುಪ್ಪಾಗಿಲ್ಲ, ನಾನು ಎಂದೆಂದಿಗೂ ಸಾಯೋದಿಲ್ಲ ಅನ್ನೋ ಸಂಪಾದನೆ ಮಾಡಬೇಕು. ಗೃಹೀತೈವ ಕೇಶೇಶು ಮೃತ್ಯುನ, ಮೃತ್ಯುದೇವತೆ ಬಂದು ನನ್ನ ತಲೆ ಮೇಲೆ ಕೂತ್ಕೊಂಡು ಕೂದಲನ್ನು ಎಳಿತಾ ಇದ್ದಾನೆ, ಯಾವ ಕ್ಷಣದಲ್ಲಿ ಬೇಕಾದರೂ ನನ್ನನ್ನು ಮೃತ್ಯುದೇವತೆ ಎಳ್ಕೊಂಡು ಹೋಗ್ಬೋದು ಅಂತ ತಿಳ್ಕೊಂಡು ಧರ್ಮ ಆಚರೇತ್, ಸದನುಷ್ಠಾನವನ್ನು ಮಾಡು. ದೇವಸ್ಥಾನಕ್ಕೆ ಹೋಗ್ಬಾ, ಗುರುಗಳ ದರ್ಶನವನ್ನು ಮಾಡು, ಗುರುಗಳಿಗೆ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು, ತೀರ್ಥಕ್ಷೇತ್ರಗಳಿಗೆ ಹೋಗಬಾರಪ್ಪ, ಪೂಜೆ ಯಜ್ಞ ಮುಂತಾದ ಅನುಷ್ಠಾನಗಳನ್ನು ಮಾಡ್ತಾ ಇರುವುದು. ಈ ಶ್ಲೋಕ ಬಹಳ ಚೆನ್ನಾಗಿ. ನನ್ನ ಪರಮ ಪೂಜ್ಯ ಸದ್ಗುರು ವರೇಣ್ಯರು ಒಳ್ಳೆಯ ಉದಾಹರಣೆ. ಆ ವಯಸ್ಸಿನಲ್ಲಿಯೂ ಕೂಡ ಆ ಪಂಚಪಾದಕ ಏನು ಹೇಳುತ್ತೆ, ಭಾಮತಿ ಏನು ಹೇಳುತ್ತೆ, ಅಪ್ಪ ಏನು ಹೇಳ್ತಾರೆ ಅನ್ನೋದು ಸಂಶೋಧನೆ ಮಾಡಿ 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 ವೇದಾಂತ ಪ್ರಕ್ರಿಯಾ ಪ್ರತ್ಯಭಿಜ್ಞ ಎನ್ನುವಂಥ ಸುಮಾರು 600 ಪುಟಗಳ ಗ್ರಂಥವನ್ನು ಬರೆದಿದ್ದಾರೆ 88ನೇ ವಯಸ್ಸಿನಲ್ಲಿ. ಇದನ್ನೆಲ್ಲ ಅನುಸಂಧಾನ ಮಾಡುತ್ತಾ ನಾವುಗಳು ಕೂಡ ಧರ್ಮಪರಾಯಣರಾಗೋಣ. ವೇದಾಂತ ಪ್ರವಚನಗಳನ್ನು ಶ್ರದ್ಧೆಯಿಂದ ಕೇಳುತ್ತಾ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳೋಣ ಅಂತ ತಿಳಿಸುತ್ತಾ ಈ ಪ್ರವಚನವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.